ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಶತ್ರುನಾಶ ದೋಷ ನಿವಾರಣೆಗೆ ಆಂಜನೇಯ ಹಾಗೂ ರಾಘವೇಂದ್ರ ಮಂತ್ರಗಳನ್ನು ಜಪಿಸಿ. ಹಿಂದೂ ಧರ್ಮದಲ್ಲಿ ಮಂತ್ರಗಳು ದಿವ್ಯ ಶಕ್ತಿಯನ್ನು ಹೊಂದಿದೆ. ಪಂಚಮುಖಿ ಆಂಜನೇಯ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳ ಜಪವು ಭಕ್ತರಿಗೆ ಸಂಪತ್ತು, ಆರೋಗ್ಯ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಈ ಮಂತ್ರಗಳನ್ನು ಸರಿಯಾಗಿ ಶ್ರದ್ಧೆಯಿಂದ ಜಪಿಸಿದರೆ ಜೀವನದಲ್ಲಿ ಸಮೃದ್ಧಿ, ಶಾಂತಿ ಮತ್ತು ದೋಷ ನಿವಾರಣೆ ಸಾಧ್ಯವಾಗುತ್ತದೆ. ಪಂಚಮುಖಿ ಆಂಜನೇಯ ಆರಾಧನೆಯು 5 ದಿವ್ಯ ಶಕ್ತಿಗಳನ್ನೊಳಗೊಂಡಿದೆ. ಇದರಿಂದ ಒಂದೇ ದೇವರ ಪೂಜೆಯಿಂದ 5 ದೇವತೆಗಳ ಆಶೀರ್ವಾದವನ್ನು ಪಡೆಯಬಹುದು. ಈ 5 ಮುಖಗಳು ವಿಭಿನ್ನ ಗುಣವನ್ನು ಪ್ರತಿನಿಧಿಸುತ್ತವೆ. ಪಂಚಮುಖಿ ಆಂಜನೇಯನ 5 ಮಂತ್ರಗಳನ್ನು ಪ್ರತಿದಿನ ಬೆಳಗ್ಗೆ ಶುದ್ಧವಾದ ಪೂಜಾ ಕೋಣೆಯಲ್ಲಿ ರಾಮನ ನಾಮವನ್ನು 18 ಅಥವಾ 28 ಬಾರಿ ಜಪಿಸಿ ನಂತರ 8 ಬಾರಿ ಜಪಿಸಬೇಕು. ಈ ಮಂತ್ರಗಳು ಶೀಘ್ರ ಫಲಿತಾಂಶವನ್ನು ಒದಗಿಸುತ್ತವೆ. 1 ಆಂಜನೇಯ ಮಂತ್ರ. ಓಂ ನಮೋ ಭಗವತೆ ಪಂಚಮುಖನಾಯ ಪೂರ್ವಕಪಿಮುಖೆ ಸಕಲ ಶತ್ರು ಸಂಹಾರಾಯ ಸ್ವಾಹ. 2 ನರಸಿಂಹ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ದಕ್ಷಿಣಮುಖೆ ಕರಾಲವದನಾಯ ನೃಸಿಂಹಾಯ ಸಕಲಭೂತ ಪ್ರೇತ ಬ್ರಹ್ಮಧನಾಯ ಸ್ವಾಹ. 3 ಗರುಡ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಪಶ್ಚಿಮಮುಖೆ ಗರುಡಾಯ ಸಕಲ ವಿಷ ಹರಣಾಯ ಸ್ವಾಹ. ನಾಲ್ಕನೇ ಮಂತ್ರ ವರಹ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಉತ್ತರಮುಖೆ ಆದಿವರಾಹಾಯ ಸಕಲ ಸಂಪತ್ಕರಾಯ ಸ್ವಾಹ. ಐದನೇ ಮಂತ್ರ ಹಯಗ್ರೀವ ಮಂತ್ರ. ಓಂ ನಮೋ ಭಗವತೆ ಪಂಚವದನಾಯ ಊರ್ಧ್ವಮುಖೇ ಹಯಗ್ರೀವಾಯ ಸಕಲ ಜನವಶೀಕರಣಾಯ ಸ್ವಾಹ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವು ಭಕ್ತರಿಗೆ ಸಂಪತ್ತು, ಸಮೃದ್ಧಿ ಮತ್ತು ಆರೋಗ್ಯವನ್ನು ಒದಗಿಸುವ ಶಕ್ತಿಯನ್ನು ಹೊಂದಿದೆ. ಈ ಸ್ತೋತ್ರವನ್ನು ಪ್ರತಿದಿನ ಶ್ರದ್ಧೆಯಿಂದ ಜಪಿಸಿದರೆ ಗುರುರಾಜರ ಕೃಪೆಯಿಂದ ಎಲ್ಲ ಮನೋಕಾಮನೆಗಳು ಈಡೇರುತ್ತವೆ. ಶ್ರೀ ರಾಘವೇಂದ್ರ ಸ್ತೋತ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಅಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಂ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಂ. ದುರ್ವಾದಿ ಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ನಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಪಂಚಮುಖಿ ಆಂಜನೇಯನ ಮಂತ್ರವನ್ನು ಜಪಿಸುವ ಮೊದಲು ರಾಮನ ನಾಮವನ್ನು 18 ಅಥವಾ 28 ಬಾರಿ ಜಪಿಸಿ. ಆನಂತರ 5 ಮಂತ್ರಗಳನ್ನು ಒಂದೊಂದಾಗಿ 8 ಬಾರಿ ಜಪಿಸಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಪೂರ್ಣವಾಗಿ ಒಮ್ಮೆ ಜಪಿಸಿ. ಈ ಜಪವನ್ನು ಬೆಳಗ್ಗೆ ಶುದ್ಧವಾದ ಪೂಜಾ ಕೋಣೆಯಲ್ಲಿ ಮಾಡುವುದರಿಂದ ಶತ್ರುನಾಶ, ದೋಷ ನಿವಾರಣೆ, ಆರೋಗ್ಯ, ಸಂಪತ್ತು ಮತ್ತು ವಿದ್ಯೆಯಲ್ಲಿ ಯಶಸ್ಸು ದೊರೆಯುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.